ಕರವ ಕತ್ತರಿಸಲು
ಅಮ್ಮ, ನೋವು ತಾಯೇ, ನೋವು. ವಿರೋಧಿಗಳನ್ನು ಹೋರಾಡುವ ಸಂದರ್ಭ ಮಾವನ ಪಾಂಚಜನ್ಯ ಮೊಳಗಿತು. ನನ್ನ ಸಹಾಯಕ್ಕೆ ಸಹಕಾರಕ್ಕೆ ಬರುತ್ತಾರೆಂದಾಗಿ ಭ್ರಮಿಸಿ ಮುಂಗಡೆಯಿಂದ ನಮಸ್ಕರಿಸಿದ್ರೆ ವೈರಿಗಳಿಗೆ ತಲೆಬಾಗಿದಾಗ್ತಂದಾಗಿತ್ತು ಅಂತ ನಾನು ಹಿಂಗಡೆಯಲ್ಲಿ ನಮಸ್ಕರಿಸಲಿಕ್ಕೆ ಮುಂದಾದೆ. ಅದೇ ಸಂದರ್ಭವನ್ನು ಬಳಸಿಕೊಂಡು ನನ್ನೆರಡು ಕರವನ್ನು ಕತ್ತರಿಸಿ ಬಿಟ್ರು ಅಮ್ಮ. ಸಾರಿ ಸಾರಿ ಹೇಳಿದೆ, ನೀನು ನಿನ್ನ ಮಾತನ್ನು ಧಿಕ್ಕರಿಸಿ ಬಂದ ದೆಸೆಯಿಂದಾಗಿ ಅಭಿಮನ್ಯುಗಿಂತ ದುಸ್ಥಿತಿಯೇನಮ್ಮ, ಕ್ಷಮಿಸಮ್ಮ. ಮುಂದಿನ ಜನ್ಮ ಉಂಟು ಅಂತ ಆದರೆ ನಿನ್ನ ಗರ್ಭಾಂಬುದಿಯನ್ನು ಬೆಳಗುತ್ತೇನೆ, ನಿಮ್ಮ ಪಾದ ಸೇವೆ ಮಾಡ್ತೇನೆ. ದೊಡ್ಡಪ್ಪ ಕ್ಷಮಿಸಿ ಬಿಡು ದೊಡ್ಡಪ್ಪ. ಇನ್ನೇನು ಜಯವುದು ನನ್ನ ಕೊರಳಿಗೆ ಮಾಂಗಲ್ಯ ಧಾರಣೆ ಮಾಲೆ ಧರಿಸ್ತಾಳೆಂದಾಗಿ ಕಾಯುತ್ತಾ ಇದ್ದವ ನಾನು. ನೋಡಿ, ವಿಧಿಯ ಸಂಕಲ್ಪ ಬೇರೆ ಇತ್ತು, ನಮ್ಮ ಆಸೆ ಫಲಿಸಲಿಲ್ಲ. ಕೊನೆಗೂ ಜಯವದು ನಮ್ಮನ್ನು ಬಿಟ್ಟು ಹೋದ್ಲು ದೊಡ್ಡಪ್ಪ. ಕರ್ಣ, ನೀನು ಒಬ್ಬ ತಾಯತ್ತ ಮಗನೇನೋ? ಕ್ಷಣಕಾಲ ತಡೆಯುತ್ತಾ ಇದ್ದರೆ ಅಭಿಮನ್ಯುನ ಪರಾಕ್ರಮಕ್ಕೊಂದು ಅರ್ಥ ಬರ್ತಾ ಇತ್ತು, ಅಭಿಮನ್ಯುನ ಪೌರುಷಕ್ಕೊಂದು ಹೊಸ ಭಾಷ್ಯ ಬರೀತಾ ಇದ್ದೆ. ಇವನಿಗೆ ಮತಿ ಇಲ್ಲ, ನಿನಗೆ ಗತಿ ಇಲ್ಲ, ಇಬ್ಬರ ಜೊತೆ ಸರಿಯಾಯ್ತು ಬಿಡು. ಕರಗಳು ಹೋಯ್ತು ಎನ್ನುವುದಾಗಿ ಚಿಂತೆ ಇಲ್ಲ. ಯುದ್ಧ ಹೇಗೆ ಮಾಡ್ಲಿ, ಯುದ್ಧ ಹೇಗೆ ಮಾಡ್ಲಿ? ಅಭಿಮನ್ಯು ಕಾಳಗ ಇಲ್ಲಿಗೆ ಮುಗಿಯುತ್ತೆ. ಹರಿಯುವ ನೀರು ಅಭಿಮನ್ಯು, ಗುಡುಗುವ ಗುಡುಗು ಅಭಿಮನ್ಯು, ಮಿಂಚುವ ಮಿಂಚು ಅಭಿಮನ್ಯು. ಪಾರ್ಥನ ಮಗನಾಗಿ ಕೃಷ್ಣ ಕೊಡಿಯಾಗಿ ವೀರ ಯೋಧನಾಗಿ ಹೋರಾಡ್ತೇನೆ. ಕರಗಳು ಹೋದರೆ ಏನಂತೆ, ದೇಹದಲ್ಲಿ ಪ್ರಾಣ ಪಕ್ಷಿಯ ಸಂಚಾರ ಇದೆ, ದೇಹದಲ್ಲಿ ರಕ್ತದ ಬಿಂದು ಇರುವಲ್ಲಿವರೆಗೂ ಅಭಿಮನ್ಯು ಹೋರಾಡ್ತಾನೆ. ಏನ್ ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾಡ್ಲಿ?
ಚಕ್ರವ ಬಾವಲಿಗೆ ಸಿಕ್ಕಿಸಿಕೊಳ್ಳುತ್ತ ಹರಿಭಟರ ಚೆಂಡಾಡಿದ ಪರಿಯ ಏನೆಂದೇ?
ಯಾರೇ ಬಂದ ರಥ ಇದೆ, ರಥವನ್ನು ಪುಡಿಗೈತೇನೆ, ಮುಂಡಾದ ಕೈಗಳಿಗೆ ಸಿಕ್ಕಿಸಿಕೊಂಡು ನಿಮ್ಮೆಲ್ಲರ ರಕ್ತ ಹೀರ್ತೇನೆ. ಬನ್ನಿ.
ಮೆಟ್ಟಿದ.
ಆ, ಆ, ಕೆಡವುತ್ತಲೇ ಷಡುರಥರೊಂದಾಗಿ ಕೊಂಡೊಬ್ಬ ಹಸುಳೆಯ ಷಡುರಥರೊಂದಾಗಿ ಕೊಂಡೊಬ್ಬ ಹಸುಳೆಯ ಹೊಡೆದರು ಹೇಸಿಕೆ ಕೊಳದೆ. ಸುಡು ಸುಡು ಕೌರವಾದಿಗಳು ಯಾವ ವೀರರು? ಸುಡು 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 ಕೌರವಾದಿಗಳು ಯಾವ ವೀರರೆಂದು ಅಡಿಗಡಿಗಾಡಲು ಸುರರು. ಆ.